Indiaslastroad ಅಂದರೆ ಇಷ್ಟು ಬ್ಯೂಟಿಫುಲ್ ಆಗಾದರೂ ಇರಲೇಬೇಕು ಗುರು. ಅಂದ್ರೆ ಸೀಳ್ಕೊಂಡು ಹೋಗ್ತಾ ಇದೀವಿ ನಂಗಲ್ವಾ, ಆ ಥರ ಐತೆ ಮಾತ್ರ. ನೋಡ ನೋಡ ಎಂತ ಚಂದ ನೋಡ. ಏ ಇರೇ ಅಲ್ಲೇ, ಏ ಇಳಿಲ್ಲ ಅಂತ. ಡ್ರೋನ್ ಶಾಟ್ಸ್ ಬಾಯ್ಸ್, ಇದೇ ಡ್ರೋನ್ ಶಾಟ್ಸ್ ನಿಮಗೆ. ಕ್ರೇಜಿ ಆಗೈತೆ ಗುರು ಮಾತ್ರ.
Hi hello good morning boys, ಎಲ್ರಿಗೂ ನಮಸ್ಕಾರ. ಸೌತ್ ಕೋಸ್ಟಲ್ ರೈಡ್ನ ಇನ್ನೊಂದು ಎಪಿಸೋಡ್ಗೆ ಸ್ವಾಗತ ಎಲ್ಲರಿಗೂ. ಸೊ ಇವಾಗ ಆಲ್ರೆಡಿ ನಾವು ಏನದು ರಿಯಾಕ್ಷನ್ನು, <laughs> ರಾಮೇಶ್ವರಂ ಟೆಂಪಲ್ಗೆ ಹೋಗ್ಬಿಟ್ಟು, ಅಂದರೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಟೆಂಪಲ್ಗೆಲ್ಲ ಹೋಗಿ ಬಂದ್ವಿ.
ರಾಮೇಶ್ವರಂ.
ಅಲ್ಲಿ ಫೋನ್ಗೇನೆಲ್ಲ ಏನೂ ಅಲೋ ಇಲ್ಲ, ಸೊ ಅದಕ್ಕೆ ರೆಕಾರ್ಡೆಲ್ಲ ಏನು ಮಾಡೋಕ್ಕೋಗಿಲ್ಲ. ಹಂಗಂತೇನಿಲ್ಲ, ಯಾರೂ ಚೆಕ್ ಮಾಡಲ್ಲ. ಬಟ್ ನಾವು ಇಂಟರ್ನೆಟಲ್ಲಿ ನೋಡಿದ ಪ್ರಕಾರ ಫೋನೇನು ಅಲೋ ಇಲ್ಲ ಅಂತ ಇತ್ತು. ಸೊ ನಾನು ಇದ್ದಿದ್ರೂ ಲಾಗ್ ಮಾಡ್ತಾಯಿರಲಿಲ್ಲ ಬಿಡಿ, ನನಗೆ ಜನರ ಮಧ್ಯ ಕ್ಯಾಮ್ರಾ ಹಿಡ್ಕೊಂಡು ಹಿಂಗೆ ಓಡಾಡೋಕೆ ಒಂಚೂರು ನಾಚಿಕೆ ಆಯ್ತದೆ. ಸೊ ಇವಾಗ ನಮ್ಮ ಜರ್ನಿ ಬಂದ್ಬಿಟ್ಟು the Indiaslastroad ಧನುಷ್ಕೋಡಿಗೆ ಹೋಗ್ತಾ ಇದ್ದೀವಿ.
ಜಾಸ್ತಿ.
ಇಲ್ಲಿಂದ ಒಂದು ಅರ್ಧ ಗಂಟೆ, ಅಂದರೆ 20 ಕಿಲೋಮೀಟ್ರ್ ಇದೆ. ಸೊ ಆರಾಮಾಗಿ ತಿಂಡಿ ತಿಂದ್ಕೊಂಡು ಓಡ್ತೀವಿ. Ready Anvita?
Ready, all set.
Are you ready for today's adventure? Okay boys, ಚಲೆ ಹೋಗೋಣ ಬನ್ನಿ.
ಇವತ್ತಿನ plan next Dhanushkodi to Kanyakumari.
Okay, next Dhanushkodi to Kanyakumari. ಇದು India's last road, that is India's last place ಅಂತೇನೋ something ಏನೋ ಕರೀತಾರೆ. ಸೊ ಬನ್ನಿ ಹೋಗೋಣ.
ಇವಾಗ ತಿಂಡಿ ತಿನ್ನೋಣ ಅಂತ ಹೋದ್ವಾ ಬಾಯ್ಸ್. ಫುಲ್ಲು ದೊಡ್ಡದು ಹೋಟೆಲ್ ಥರ ಇತ್ತು. ಹೋದ್ವಿ, ಕೂತ್ಕೊಂಡ್ವಿ, ಹೆಲ್ಮೆಟ್ ಎಲ್ಲ ತೆಗ್ದು. ಅವ್ರು ಹೇಳಿದ್ರು ತಿಂಡಿ ಸಿಗೋದಿಲ್ಲ ಸಾರ್, ಬರೀ ಕಾಫಿ ಟೀ ಅಂತ. ಆಯ್ತಣ್ಣ ಅಂತ ವಾಪಸ್ ಬಂದ್ವಿ. ಯಾಕೆಂದರೆ ಆಲ್ರೆಡಿ ಎರಡೆರಡು ಗ್ಲಾಸ್ ಟೀ ಕುಡ್ದಾಯ್ತು. ಸೊ ಅದಕ್ಕೆ ಅಷ್ಟೊಂದು ಹೊಟ್ಟೆ ಕೂಡ ಹಸ್ತಿರ್ಲಿಲ್ಲ. ಅದಕ್ಕೆ ಧನುಷ್ಕೋಡಿಗೆ ಹೋಗಿ ಬಂದ್ಬಿಟ್ಟು ಆಮೇಲೆ ಹೊಟ್ಟೆಗೆ ಏನಾದ್ರು ಹಾಕೋಣ ಅಂತ ಇವಾಗ Indiaslastroad ಹೋಗ್ತಿದ್ದೀವಿ. ಒಂಥರ ಚೆನ್ನಾಗೈತೆ ಗುರು ಈ ಅಡ್ವೆಂಚರು. Indiaslastroad ನಮ್ಮ ಫಸ್ಟ್ ಆಫ್ಟರ್ ಮ್ಯಾರೇಜ್ ಫಸ್ಟ್ ಟ್ರಿಪ್ಪೇ ಒಂದು ಬಾರ್ಡ್ರ್ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಸೊ ಹೆಂಗೆ ಎಲ್ಲ ಏನಪ್ಪ ಕೂಡ್ ಬಂದರೆ, ಕಾಲ ಕೂಡ್ ಬಂದರೆ, ಹಾಂ ಏನಾ
ತಾವರೆ ಹೂವು ಅಷ್ಟೊಂದು.
ಹ್ಞೂ ಹಿಂಗೆ ಕಾಲ ಕೂಡ್ ಬಂದರೆ ನಾವು India ದ ಟಾಪಲ್ಲಿರೋ ಲಾಸ್ಟ್ ರೋಡ್ಗೂ ಆದಷ್ಟು ಬೇಗ ಹೋಗೋ ಥರ ಆಗ್ಲಪ್ಪ ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ. ಅದಕ್ಕೆಲ್ಲ ಸಮಯ ಕೂಡಿ ಬರಬೇಕು, ನಾವು ರೆಡಿ ಇರ್ತೀವಿ ಯಾವಾಗಲೂ. ಸೊ ಈ ಥರ ಲೀವ್ಸು ಮನಿ ಎಲ್ಲ ಬರ್ತಾ ಇದ್ದರೆ ಆರಾಮಾಗಿ ಹೋಗಿ ಬರ್ಬೋದು, ಅದರಲ್ಲೇನಿಲ್ಲ. ನನ್ನ ಅರ್ಧಾಂಗಿಗೆ ವೈಸರ್ ಬೇರೆ ಇಲ್ಲ. ನಿನ್ನೆ ಬಂದ ತಕ್ಷಣ ಕೇಳಿದೆ ಹೋಟೆಲಲ್ಲಿ, ಸರ್ ಇಲ್ಲಿ ಯಾವ್ದಾರ ಹೆಲ್ಮೆಟ್ ಶಾಪ್ ಇದೆಯಾ ಸರ್ ಅಂತ. ಅವ್ರೇನು ಹೇಳಿದ್ರು ಗೊತ್ತಾ, ನನಗೆ ಹೆಲ್ಮೆಟ್ ತಗೊಳಕ್ಕೆ ಹೆಲ್ಮೆಟ್ ಶಾಪ್ ಇಲ್ಲ, ಇಲ್ಲಿ ರಾಮನಾಥ್ಪುರಕ್ಕೆ ಹೋಗ್ಬೇಕು ಅಂದರು. ರಾಮನಾಥ್ಪುರ ಬಂದ್ಬಿಟ್ಟು ಇಲ್ಲಿಂದ ಒಂದು 50 ಕಿಲೋಮೀಟರ್ಸ್ ಏನೋ ಇದೆ. ಅದೇ ನಾವು ನಿನ್ನೆ ಬಂದ್ವಲ್ಲ ಸಿಟಿ, ಆ ಸಿಟಿಗೆ ಹೋದರೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಕನ್ಫರ್ಮ್ ಆಗಿಲ್ಲ, ಗೊತ್ತಿಲ್ಲ, ಇನ್ನು ಹೋಗಿ ನೋಡಬೇಕು. ಅಲ್ಲೆಲ್ಲೂ ಇಲ್ಲ ಅಂದರೆ ಕನ್ಯಾಕುಮಾರಿ ತನಕ ಹಂಗೆ ಹೋಗ್ಬೇಕಾಯ್ತದೋ ಏನೋ ಗೊತ್ತಿಲ್ಲ.
ಸ್ವಲ್ಪ ಕಷ್ಟ ಇದೆ ಗಾಳಿಯಲ್ಲಿ ಕೂರೋದಕ್ಕೆ, ಫುಲ್ಲು ಹೆವಿ ಜೋರಾಗಿ ಗಾಳಿ ಬೀಸ್ತದೆ 100+ ಹೋದಾಗ, ಕಿವಿ ಎಲ್ಲ ಗುಯ್ ಅಂತ ಇರ್ತದೆ. Dhanushkodi ಪೊಲೀಸ್ ಸ್ಟೇಷನ್. ನೋಡ ನೋಡ ಎಂತ ಚಂದ ನೋಡ. ಇದ್ರದ್ದು ನಿಜವಾದ ಬ್ಯೂಟಿ ಕಾಣಿಸೋದು ನಿಮಗೆ ಅಟ್ಟು ಪ್ರೆಸೆಂಟ್ ಇಲ್ಲೇ ಬಂದು ನೋಡಿದಾಗ, ಅಂದರೆ ಲೈವಲ್ಲಿ ನೋಡಿದಾಗ, ಇಲ್ಲ ಅಂದರೆ ಡ್ರೋನ್ ಶಾಟ್ಸು. ಡ್ರೋನ್ ಶಾಟ್ಸಲ್ಲಿ ಏನು ಕ್ರೇಜಿಯಾಗಿ ಕಾಣಿಸ್ತದೆ ಗೊತ್ತಾ ಈ ರೋಡ್ ಮಾತ್ರ. ಸಿಂಗಲ್ ರೋಡು, ಸ್ಟ್ರೈಟ್ ರೋಡು. ಆ ಕಡೆ ಕೋದಂಡರಾಮ ಟೆಂಪಲ್ ಇತ್ತು, ಮೋಸ್ಟ್ಲಿ ರಾಮ ಸೇತುವೆ ಅಲ್ಲಿಂದನೇ ಇರಬೇಕು ಏನೋ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನೋಡಿ ನೇಚರೇ ಬೆಳೆಸ್ಕೊಂಡಾಯ್ತೋ ಇಲ್ಲ ಯಾರಾದರೂ ಹಾಕಿದಾರೋ ಗೊತ್ತಿಲ್ಲ, ಮಾತ್ರ ಚೆನ್ನಾಗಿ ಪ್ರೊಟೆಕ್ಟ್ ಮಾಡಿದ್ದಾರೆ. ಈ ತೀರ ಇರುತ್ತಲ್ಲ, ಇಲ್ಲೆಲ್ಲ ಜನ ಇದು ಮಾಡಿಬಿಡ್ತಾರೆ, ಇಲ್ಲ ಏನಾದರೂ ಏನೋ ಹಾಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಮುಳ್ಳಿನ ಗಿಡ ಎಲ್ಲ ಬೆಳ್ಕೊಂಬಿಟ್ಟೈತೆ. ಸೊ ಬೆಳೆಸಿರೋದು ಇರ್ಬೋದು, ಬಟ್ ನೀಟಾಗೈತೆ ಗುರು. ಏನು ಸಕ್ಕದಾಗಿ ಮೇಂಟೈನ್ ಮಾಡಿದಾರೆ ನೋಡಿ. ಅಂದರೆ ಮೇಂಟೈನ್ ಆಗೈತೆ, ನೇಚರ್ರೇ, ಯಾರು ಮೇಂಟೈನ್ ಮಾಡಿಲ್ಲ ಇದನ್ನ, ಅದೇ ಮೇಂಟೈನ್ ಆಗೈತೆ. ಆಹಾಹಾ, ಈ ಥರ ವೆದರಲ್ಲಿ ಈ ಥರ road crazy wise. Dhanushkodi, we love you. ನೋಡಿ ಆ ಕಡೆ ಬೀಚು, ಈ ಕಡೆ ರೋಡು. ಅಲೆ ಇಲ್ಲೇ ಯಾಕೆ ಬರಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಕರೆಕ್ಟ್ ಅಲ್ವಾ? ಅಲೆ ಎಲ್ಲ ಕಡೆ ಬರ್ಬೇಕು ತಾನೇ. ಈ ಕಡೆ ನೋಡಿ, ಈ ಕಡೆಗೂ ಬೀಚ್ ಐತೆ. ಓ ಕ್ರೇಜಿ. Indiaslastroad ಅಂದರೆ ಇಷ್ಟು ಬ್ಯೂಟಿಫುಲ್ ಆಗಾದರೂ ಇರಲೇಬೇಕು ಗುರು, ಅಲ್ವಾ? ಇಲ್ಲಿ ಓನ್ ವೆಹಿಕಲ್ ಇರ್ಬೇಕಂತ ಇಲ್ಲ. ಅಲ್ಲಿ ರಾಮೇಶ್ವರಂ ಟೆಂಪಲ್ ಹತ್ರ ಬಂದರೆ ಆಟೋದವರೆಲ್ಲ ಕೇಳ್ತಾ ಇರ್ತಾರೆ, ಧನುಷ್ಕೋಡಿ ಹೋಗ್ತೀರಾ, ಧನುಷ್ಕೋಡಿ ಹೋಗ್ತೀರಾ, ಧನುಷ್ಕೋಡಿ ಹೋಗ್ತೀರಾ ಅಂತ. ಸೊ ಅಲ್ಲೆಲ್ಲ ಫುಲ್ಲು ಆಟೋದವ್ರದ್ದೇ ಹಾವಳಿ ಅನಿಸುತ್ತೆ ಧನುಷ್ಕೋಡಿಯಲ್ಲಿ. ಬನ್ನಿ ಅದನ್ನು ತೋರಿಸ್ತೀನಿ ಅಲ್ಲಿ ಹೆಂಗಿರ್ತದೆ ಜಾಗ ಅಂತ ಹೇಳ್ಬಿಟ್ಟು. ಓ ಮೈ ಗಾಡ್, ಏನು ಕ್ರೇಜಿಯಾಗಿ ಐತೆ ಗುರು ಜಾಗ ಮಾತ್ರ. ಸಮುದ್ರನೇ ಸೀಳ್ಕೊಂಡು ಹೋಗ್ತಾ ಇದೀವಿ ನಂಗೆ ಅಲ್ವಾ, ಆ ಥರ ಐತೆ ಮಾತ್ರ. ನೋಡಿ ಈ ಕಡೆನೂ ಸಮುದ್ರ, ಈ ಕಡೆನೂ ಸಮುದ್ರ, ಸ್ಟ್ರೈಟ್ ನಾವು ಹೋಯ್ತಾ ಇದ್ದೀವಿ. ನೈಸ್ ಅಲ್ಲ ಮಾತ್ರ.
ರೈಲ್ವೆ ಸ್ಟೇಷನ್ ಐತೆ ಇಲ್ಲಿ.
ಹ್ಞೂ, ಇದೇನಾ ಧನುಷ್ಕೋಡಿ? ಇದೆಲ್ಲ ಅನ್ಸುತ್ತೆ, ಇನ್ನೂ ಮುಂದೆ ಐತೆ ಅನ್ಸುತ್ತೆ ತಾನೇ.
ಹೌದೌದು.
ಏನೋ ಬರ್ದವ್ರೆ ಗೌರ್ನಮೆಂಟ್ ಆಫ್ India.
ಅಷ್ಟೇ ಬೇಕಾಗಿಲ್ಲ.
ಯಾಕ್ರಿ ಇಲ್ಲೂ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾವ್ರೆ.
ನೋಡ ನೋಡ ಎಂತ ಚಂದ ನೋಡ. ಏ ಇರೇ ಅಲ್ಲೇ, ಏ ಇಳಿಲ್ಲ ಅಂತ. ಡ್ರೋನ್ ಶಾಟ್ಸ್ ಬಾಯ್ಸ್, ಇದೇ ಡ್ರೋನ್ ಶಾಟ್ಸ್ ನಿಮಗೆ. ಕ್ರೇಜಿ ಆಗೈತೆ ಗುರು ಮಾತ್ರ. ಎಲ್ಲಿ ನೋಡಿದ್ರು ಸಮುದ್ರ ಕಾಣಿಸ್ತೈತೆ ನನಗೆ. ನನಗೆ ರನ್ ಆಫ್ ಕಚ್ಗೆ ಹೋಗ್ಬೇಕಂತ ಇದ್ವಿ ಆ್ಯಕ್ಚುಲಿ, ಬಟ್ ಯಾಕೋ ಹೋಗ್ಬೇಕನ್ಸ್ಲಿಲ್ಲ. ಯಾಕೆ ಅಂದರೆ ಇದಕ್ಕೆ ರನ್ ಆಫ್ ಕಚ್ ಏನು ನೋಡ್ತೀಯ ಗುರು, ಬಟ್ ನಿನಗೆ ಹತ್ರ ಇರೋದು ನೋಡು ಫಸ್ಟು ಅಂತ ಹೇಳ್ಬಿಟ್ಟು we came here. It's such a nice place. ಯಾರು ಈ ಕಡೆ ನೋಡಿ ಅಲ್ಲ, ಫುಲ್ಲು ಕಲರೇ ಇಲ್ಲ, ಫುಲ್ಲು ವೈಟ್ ಆಗೈತೆ ತಾನೇ.
ಚೆನ್ನಾಗೈತೆ ನೋಡು. ಹೌದು.
ಹಾಂ, crazy. You like it?
ಅಯ್ಯೋ
Yes. ಇಲ್ಲಿ ನೋಡಿ ಎಷ್ಟು ಹತ್ರ ಇರೋ ಥರ ಐತೆ. ಹೌದು, ಅಂದರೆ ಡೀಪ್ ಇರುತ್ತೆ ಜಾಸ್ತಿ ಸ್ವಲ್ಪ. ಒಂದು ರೀಲ್ ಶೂಟ್ ಮಾಡೋಣ ಅಂತ ನಿಲ್ಸಿದ್ವಿ ಬಾಯ್ಸ್. ಅಂದರೆ ಎಲ್ಲ ಪ್ಲೇಸಲ್ಲೂ ಮಾಡ್ತಾ ಇದ್ವಿ. ಟ್ರೈಪಾಡೇ ಬಿದ್ದೋಯ್ತೈತೆ, ಅಷ್ಟು ಜೋರಾಗಿ ಬಿಸ್ತೈತೆ ಗಾಳಿ. ಮೊಬೈಲ್ ಸ್ಕ್ರೀನ್ ಗಾರ್ಡ್ ಬೇರೆ ಹೊಡೆದೋಗ್ಬಿಡ್ತು, ಆಲ್ರೆಡಿ ಹೊಡೆದೋಗಿತ್ತು, ಇನ್ನೊಂಚೂರು ಹೊಡೆದೋಯ್ತು. So here we are in Indiaslastroad. ನಿಮ್ಮನ್ನು ಕರ್ಕೊಂಬಂದಿದ್ದೀನಿ ಬಾಯ್ಸ್, ಎಲ್ಲ ನೋಡಿ ಎಂಜಾಯ್ ಮಾಡಿ. ನೆಕ್ಸ್ಟು ಇದೇ ಥರ ನೀವು ಬರೋ ಥರ ಆಗಲಿ. ಓಕೆ ನೋಡಿ, ಆಟೋದವ್ರದ್ದೇ ಹಾವಳಿ ಫುಲ್ಲು. ಅಣ್ಣ ಜಾಗ ಬಿಡ್ಡಿ ಅಣ್ಣ. ನೋಡಿ ಫುಲ್ಲು ಜನಜಂಗುಳಿ ಇರ್ತದೆ ಇಲ್ಲಿ. ಅಣ್ಣ ನಮಗೊಂದು ಸ್ವಲ್ಪ ಜಾಗ ಬಿಟ್ಬಿಟ್ರೆ ನಾವು ಹೋಗ್ಬಿಡ್ತೀವಿ. ಇಲ್ಲಿ ನೋಡಪ್ಪ ಕಾಣಿಸ್ತಿದೆ India ದ ಲಾಂಛನ, ಭಾರತೀಯ ಲಾಂಛನ ಇದೆ. ಸೊ ಇದೇ ನಮ್ಮ ಲಾಸ್ಟ್ ರೋಡು. ಬಂಗಾರ ಇಲ್ಲಿ ರೀಲ್ ಮಾಡ್ಬೋದಾ ನೀನು? ನಿಜವಾಗ್ಲು ಮಾಡೋಕ್ಕಾಗತ್ತಾ?
ಇಲ್ಲ,
ಇಲ್ಲಿ ಜನ ನೋಡಿ ಎಷ್ಟು ಜನ ಇದ್ದಾರೆ.
ಇದೇ ಲಾಸ್ಟ್ ಅಲ್ಲ ನಡಿ, ಇದೇ ಲಾಸ್ಟ್.
ಇದೇ ಲಾಸ್ಟು, ಮತ್ತೆ ಇನ್ನೇನು ಅಂದ್ಕೊಂಡಿದ್ಯಾ? ಇಲ್ಲೊಂದು ರೌಂಡ್ ಇಲ್ವಾ? This is the end year.
ಆಮೇಲೆ ಒಂದು ರೌಂಡ್ ಹಾಕ್ತೀವಿ.
Yes, Charlie, you have achieved it.
We achieved it. ಹಾಂ
ಇದು ಅಚೀವ್ಮೆಂಟ್, ಇದು ಲಿಸ್ಟ್ ಮಾಡುತ್ತೆ.
ಹೌದು, ಹಾಂ, Indiaslastroad ಒಂದು ರೌಂಡ್ ಹಾಕಿದ್ದೀನಿ. ಸೊ ಇವಾಗ ಒಂದೆರಡು ಫೋಟೋ ತಕೊಂಬಿಟ್ಟು ಹೊರಡೋಣ. ಸಕ್ಕದಾಗೈತೆ. ಇಲ್ಲಿಂದ ಆ ಕಡೆ ಶ್ರೀಲಂಕಾ ಬಾರ್ಡ್ರ್ ಬೇರೆ ಕಾಣಿಸ್ತದಂತೆ. ಅಲ್ಲಿ ನಿಲ್ಸೋಣವಾ? ಅಲ್ಲಿ ನಿಲ್ಲಿಸ್ಬೋದು, ಏನಾಗಲ್ಲ. ಸೊ ಅಲ್ಲಿ ಕಾಣಿಸ್ತಿದೆಯಲ್ಲಪ್ಪ ಭಾರತೀಯ ಲಾಂಛನ, ಒಂದು ಫ್ಲಾಗ್ ಹಾಕಿದ್ರೆ ಇನ್ನೂ ಸಕ್ಕದಾಗಿರೋದು ಅಲ್ವಾ? ಹಾಂ, ಲಾಂಚ್ ಹೆಂಗಿದೆ ಧನುಷ್ಕೋಡಿ? ಚೆನ್ನಾಗಿದೆ. ಇವಾಗ ಸ್ವಲ್ಪ ಹೊಟ್ಟೆ ಹಸಿಯಕ್ಕೆ ಶುರುವಾಗ್ತೈತೆ. ಸೊ ನಿಮಗೆ ನೋಡ್ರಪ್ಪ, ಇಲ್ಲಿ ಸಮುದ್ರ ಈ ಕಡೆಯಿಂದ ನೋಡಿದ್ರೆ ಶ್ರೀಲಂಕಾ ಬಾರ್ಡ್ರ್ ಕಾಣಿಸ್ತದೆ. ಸೊ ಹಿಂಗೈತೆ ಜಾಗ, ನೋಡ್ಕೊಳ್ಳೋ ಒಂದ್ಸಲ. ಯಾವುದೋ ಕೆ ಗಾಡಿ ಇದ್ದಾವೆ ಕರ್ನಾಟಕ. ನಾನು ಹೆಲ್ಮೆಟಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ರೆಕಾರ್ಡ್ ಮಾಡ್ತಿದ್ದೀನಿ. ಯಾರು? ಹಾಂ, ಇದೇನು ಪ್ರಿಂಟು? ಇಲ್ಲೇ ಪ್ರಿಂಟ್ ಆಗ್ತವ್ರೆ, ಪ್ರಿಂಟ್ ಆಗ್ತವ್ರೆ ಫೋಟೋಸ್ನ ಅಂದೆ. The last road of India. <laughs> Happy, thank you.
Thank you.
ನೀವು ಕರ್ಕೊಂಬಂದಿರೋದು. <laughs> ಸೊ ಬನ್ನಿ ವಾಸ, ಒಂದು ರೌಂಡ್ ಹಾಕ್ಬಿಟ್ಟು ಹೋಗುವ. ಓಕೆ ಬಾಯ್ಸ್, ಧನುಷ್ಕೋಡಿಗೆ ಟಾಟಾ ಬಾಯ್ ಬಾಯ್ ಹೇಳುವ ಸಮಯ. ನೆಟ್ವರ್ಕ್ ಫುಲ್ ಐತೆ, ಡೇಟಾ ವರ್ಕ್ ಆಗ್ತಾಯಿಲ್ಲ. ಜಿಯೋ ಅಂತೂ ಇಲ್ಲವೇ ಇಲ್ಲ ಬಿಡಿ, ಆ ಥರ ನೆಟ್ವರ್ಕ್ ಇದೆ ಇಲ್ಲಿ. ಫೋನ್ಪೇ ಗಿನ್ಪೇ ಇಟ್ಕೊಂಬರ್ಬಿಡಿ, ಯಾಕೆಂದರೆ ನಾವು ಕ್ಯಾಶ್ ಕ್ಯಾರಿ ಮಾಡಿದ್ವಿ, ನಮಗೆ ಗೊತ್ತಿತ್ತು ಹಿಂಗಾಗತ್ತೆ ಅಂತ. So bye bye Dhanushkodi, India's last road. ಮತ್ತೆ ಸಿಗುವ. ಇದು ಹೆಂಗೊತ್ತಾ, ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ದಾರಿ ಚೆನ್ನಾಗಿರುತ್ತೆ ಅನ್ನಲ್ವಾ, ಅದಕ್ಕೆ ಹೇಳಿ ಮಾಡಿಸ್ದಂಗೈತೆ. ಸೊ ಜಾಗನೂ ಚೆನ್ನಾಗೇ ಐತೆ, ಬಟ್ ಬರೋ ದಾರಿ ಇದೆಯಲ್ಲ, I like it very much. ಸ್ವಾಮಿ ಸೈಡ್ಗೆ ಪೋಂಗ ಸ್ವಾಮಿ. ಅಪ್ಪ ಮಣ್ಣು ಮರಳು ಹೆಂಗೆ ಹೊಡಿತೈತೆ ಗೊತ್ತಾ, ಫುಲ್ಲು ಬೀಸ್ತೈತೆ ಕಣ್ಣಿಗೆನೆ. ರಂಜಿತಾ ಚೆನ್ನಾಗಿತ್ತಾ? ಹೌದು, ಗಾಳಿಗೆ ಈ ಕಡೆಗೆ ತಳ್ತೈತೆ ಬಂಗಾರು. ಈ ಸಮುದ್ರದ ಮಾತ್ರ ಅಲೆ ಈ ಕಡೆ ಹೊಡಿತೈತೆ, ಇದ್ರದ್ದು ಹೊಡಿತಾ ಇಲ್ಲ ನೋಡು, ಇದ್ರದ್ದು ಹಿಂಗ್ ಹೋಯ್ತೈತೆ. ಓ ಓಹೋ, ಗಾಳಿ ಏನಪ್ಪ ಹಿಂಗ್ ತಳ್ತೈತೆ. Nice nice.
ನೋಡ ನೋಡ ಎಂತ ಚಂದ ನೋಡ. ಚಾರ್ಲಿ ತರ್ಬೋದಾ ಇಲ್ಲಿಗೆ? ಆಗಲ್ಲ ಗುರು, ಊದ್ಕೊಂಬಿಟ್ರೆ ತಳ್ಳಕ್ಕಾಗಲ್ಲ, ಇಳಿಸೋಕ್ಕಾಗಲ್ಲ, ಆಮೇಲೆ ಹಂಗಾಗ್ಬಿಡುತ್ತೆ. ನೈಸ್. ಇಲ್ಲಿ ಮುಂಟ ಬಂದಿದೆ ಗುರು, ಅದೇ ನೋಡಿ ಇಲ್ಲಿ.
ಸಾವಿರ ಲಕ್ಷ
ಆದ್ಕ ಇವಕ್ಕೆ ದುಡ್ಡು ಕೊಡ್ತಂದಿಯಲ್ಲ, ಇಲ್ಲಿ ಆದ್ಕೊಂಡು ಹೋಗಿ ಮಾಡ್ಬೋದಿತ್ತಲ್ಲ. ಕೋತಂಡ ರಾಮರ್ ಟೆಂಪಲ್ಗೆ ಹೋಗೋಣ ಬಾಯ್ಸ್. Temple visit again. Place ಮಾತ್ರ ಹೆವೆನ್ಲಿ ಹೆವೆನ್ಲಿ ಆಗಿದ್ದಾವೆ, ಅಂದರೆ ಸ್ವರ್ಗ ಸ್ವರ್ಗದ ಥರ. ನೋಡಿ ಬಂಗಾರ, ಇಲ್ಲಿ ನೀರು ಎಷ್ಟು ಕಲರ್ ಐತೆ ನೋಡು. 1 2 3 4 ಕಲರ್ ಕಾಣಿಸ್ತಾ ಇಲ್ವಾ? ಕಲರ್ ಕಲರ್ ನೀರೈತಪ್ಪ, ಕ್ರೇಜಿ ಆಗೈತೆ ಮಾತ್ರ ಜಾಗ ಎಲ್ಲ. ಗಾಳಿಗೆ ಎಲ್ಲಿ ಒಳ ಹೋಗ್ಬಿಡ್ತೀವೋ ಅನ್ಸೈತೆ ನೋಡಿ. ಅಲ್ಲಿ ಬಿಟ್ರೆ ಹಂಗೆ ತಳ್ಕೊಂಡು ಹೋಯ್ತಾ ಇರ್ತದೆ. ಇದು ಜಾಸ್ತಿ ಡೀಪ್ ಇಲ್ಲ ಅನ್ಸುತ್ತೆ.
ಮಧ್ಯೆ ಮಧ್ಯೆ
ಹಾ, ಕೇರಳ ಬಾಯ್ಸಿದ್ದಾರೆ. ಅಯ್ಯೋ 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 ಗಾಳಿ ಬ್ರೋ, ನಮ್ಮನ್ನು ವಿಡಿಯೋ ಮಾಡ್ತಿದ್ಯಾ ಬ್ರೋ? ಹಂಗೆ ಕಳಿಸ್ಬಿಡಿ ಅದನ್ನ ಆಮೇಲೆ, ಆಯ್ತಾ? ಸಮಾಧಾನ. ಇಲ್ಲಿ ಕಲ್ ತೇಲುತ್ತಲ್ಲ, ಇಲ್ಲೇ ತಾನೇ ತೋರ್ಸೋದು. ಹಾಂ
ದಪ್ಪ ಕಲ್ಲು ಎತ್ತಿ ಎಸೆಯಕ್ಕಾಗುತ್ತಾ ಹಂಗಾರೆ?
ಹಾಂ
ದಪ್ಪ ಕಲ್ಲು ಹಿಂಗೆ ಎತ್ತಿ ಎಸೆಯಕ್ಕಾಗುತ್ತಾ?
ಹ್ಞೂ,
ನೀನ್ ಎತ್ತಿ ನೋಡ್ತೀಯಾ ರಿಯಲ್ಲ ಇಲ್ಲ ಅಂತ?
ರಿಯಲ್ಲೇ ಅದು, ನೋ ಡೌಟ್. ನೋಡ್ರಪ್ಪ, ಅಲ್ಲಿ ರಾಮ ಸೇತುವೆಗೆ ಯೂಸ್ ಮಾಡಿದ ಕಲ್ಲು ಅದನ್ನು ಕೊಟ್ಬಿಟ್ಟು ನೀರಲ್ಲಿ ತೇಲುತ್ತಾ ಅಂತ ತೋರಿಸ್ತವ್ರು ಅಷ್ಟೇ. ನೋಡಿ ಇಲ್ಲಿ ಟಿಕೆಟಿಗೆ ದುಡ್ಡು ಇಸ್ಕೊಂಡು 20 ರೂಪಾಯಿ ಅನಿಸುತ್ತೆ ಒಬ್ಬರಿಗೆ. ಸೊ ಟಿಕೆಟಿಗೆ ದುಡ್ಡು ಕೊಟ್ಬಿಟ್ಟು ಎಲ್ಲ ಹೋಗಿ ಹೋಗಿ ಒಂದ್ಸಲ ಕಲ್ಲು ಮುಟ್ಬಿಟ್ಟು ಬರ್ತವ್ರೆ. ಸೊ ಒಳ್ಳೇದು ಮಾಡಲಿ ಎಲ್ಲರಿಗೂ. ರಾಮ ಇಲ್ಲಿಂದನೇ ಸೇತುವೆ ಕಟ್ಟಿದ್ದ.
ಎಲ್ಲಿಂದ ಅಂತ ಗೊತ್ತಿಲ್ಲ ಕಟ್ಟಿದ್ದು, ಬಟ್ ಯೂಸ್ ಮಾಡಿದ್ದು ಮಾತ್ರ ಅದೇ ಕಲ್ಲಂತ ಪ್ರತೀತಿ ಇದೆ. ಸೊ ಕಲ್ಲೇ ಅದು, ಅದರಲ್ಲೇನು ಡೌಟ್ ಇಲ್ಲ, ಬಟ್ ತೇಲ್ತದೆ. ಎಷ್ಟು ವರ್ಷದಿಂದ ಒಂದೇ ಕಲ್ಲು ಇಟ್ಕೊಂಡವ್ರು ಏನೋ ಡೌಟ್ ನನಗೆ. ಒಂದೇ ಕಲ್ಲಿರೋದಾ? ಬನ್ನಿ ಹೋಗೋಣ.
ಇಟ್ಕೊಂಡಿರೋದು ಒಂದು ಕಲ್ಲು
ಸೊ ಇಲ್ಲಿ ಟೆಂಪಲ್ ಉಂಟು.
ಇಲ್ಲಿಂದಾನೇ ಅನ್ಸುತ್ತೆ, ಅದಕ್ಕೆ ಇಲ್ಲಿ ಟೆಂಪಲ್ ಮಾಡಿರೋದು.
ಹೌದು. ಇವಾಗ ಮತ್ತೆ ನಮ್ಮ ಪಯಣ ರಾಮೇಶ್ವರಂ ಕಡೆಗೆ. ಅಯ್ಯೋ, ಬೂಟ್ಸ್ ಹಾಕೊಂಡು ನಡೆಯೋಕ್ಕಾಯ್ತೆ ಅಲ್ರಪ್ಪ ಇಲ್ಲಿ. ಜೈ ಶ್ರೀರಾಮ್. ಚಲೋ ಬೈಸ್, ನಮ್ಮ ಜರ್ನಿ ಮುಂದುವರ್ಸೋಣವಾ. ಈ ಟೆಂಪಲ್ನ ವಿಶೇಷ ಏನು ಗೊತ್ತಾ? 1964ರಲ್ಲಿ ಫುಲ್ಲು ಧನುಷ್ಕೋಡಿನೇ ನಾಶ ಆದಾಗ, ಅಂದರೆ ಧನುಷ್ಕೋಡಿ ರಿಚೆಸ್ಟ್ ಸಿಟಿ ಆಗಿತ್ತಂತೆ ಇದು. ಸೊ ಆವಾಗ ಧನುಷ್ಕೋಡಿಗೆ ಸುನಾಮಿನೋ ಸೈಕ್ಲೋನೋ ಏನೋ ಬಂದ್ಬಿಟ್ಟು ಫುಲ್ಲು ಸರ್ವನಾಶ ಆಗಿಬಿಟ್ಟಿದೆ. ಆ ಟೈಮಲ್ಲಿ ಸರ್ವೈವ್ ಆಗಿರೋ ಒಂದೇ ಒಂದು ಇದು ಅಂದರೆ ಇದು ಟೆಂಪಲ್ ಅಂದರೆ ಇದು ಮಾತ್ರ. ಸೊ ಅದೇ ಇಲ್ಲಿಗಿರೋ ಮೈನ್ ಪ್ರತೀತಿ ಈ ಟೆಂಪಲ್ಗೆ. ಚರ್ಚು ಗಿರ್ಚೆಲ್ಲ ಐತಂತೆ. ಸೊ ಫುಲ್ಲು ಏನದು ಪಾಳು ಬಿದ್ದ ಸ್ಥಿತಿಯಲ್ಲಿ ಇದ್ದಾವೆ ಚರ್ಚೆಲ್ಲ. ಟೆಂಪಲ್ ಮಾತ್ರ ಇನ್ನೂ ಚೆನ್ನಾಗೇ ಮೇಂಟೈನ್ ಮಾಡಿದ್ದಾರೆ. ನೈಸ್. ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗ್ತೈತೆ ಇವಾಗ. ತಿಂಡಿ ಬೇರೆ ತಿಂದಿಲ್ವಲ್ಲ, ಕಣ್ಣೆಲ್ಲ ನಮಗೆ ಬೆಳ್ಳಗಾಗ್ತೈತೆ. ಇದು ಸಮುದ್ರನೋ ನದಿನೋ ಒಂದು ಗೊತ್ತಾಯ್ತಲ್ಲ, ಅಷ್ಟು ಶಾಂತವಾಗೈತೆ. ಸಮುದ್ರ ಅಂತ ಅನ್ಸೋದೇ ಇಲ್ಲ ತಾನೇ ಇದು. ಹಾಂ, ಎಷ್ಟು ಕಾಮಾಗೈತೆ ನೋಡಿ. ಆದರೂ ಈ ಸಮುದ್ರದಲ್ಲಿ ಸೇತುವೆ ಕಟ್ಟಿದಾರಲ್ವಾ ಆ ಕಾಲದಲ್ಲಿ, ಗ್ರೇಟ್. ಇವಾಗ ರಾಮೇಶ್ವರಂ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಹತ್ತಿರ್ಬೋದೇನೋ. ಸೊ ಬನ್ನಿ ಹೋಗಿ ಫಸ್ಟು ತಿಂಡಿ ತಿನ್ನೋಣ. ಅಲ್ಲ ಬಾಯ್ಸ್, ಇಲ್ಲಿಂದ ಶ್ರೀಲಂಕಾ ಎಷ್ಟು 50 ಮೀಟ್ರ್ 100 ಮೀಟ್ರ್ ಇದೆ ಧನುಷ್ಕೋಡಿಯಿಂದ ಆ ಕಡೆಗೆ. ಅಂದರೆ ಶ್ರೀಲಂಕಾದು ಲಾಸ್ಟ್ ಯಾವುದೋ ಒಂದು ಭೂಮಿ ಬರುತ್ತಲ್ಲ ಐಲ್ಯಾಂಡು, ಅದಕ್ಕೆ 50 ಮೀಟ್ರ್ 100 ಮೀಟ್ರಲ್ಲೂ ಕಾಣಿಸುತ್ತಂತೆ. ಸೊ ರಾತ್ರಿ ಹೋದಾದರೆ ಅಲ್ಲಿ ಲೈಟೆಲ್ಲ ಕಾಣಿಸುತ್ತಂತೆ. ಅದೇ ಒಂದು ಲಾಂಚ್ ಗಿಂಚ್ ಥರ ಏನಾದರೂ ಮಾಡಿದರೆ ನಾವು ಶ್ರೀಲಂಕಾಗೆ ಹೋಗ್ಬೋದಿತ್ತು ತಾನೇ. ಹಿಂಗೆ ಟೂ ವೀಲರ್ ಹಾಕ್ಕೊಂಬಿಟ್ಟು ಹಂಗೆ ಶ್ರೀಲಂಕಾದಲ್ಲೆಲ್ಲ ಜಾಲಿ ಮಾಡ್ಕೊಂಡು ಶ್ರೀಲಂಕಾದಿಂದ ಇಲ್ಲಿ ಬಂದು ಮತ್ತೆ ಹೋಗ್ತಿದ್ವಿ. ಎಷ್ಟು ಟೂರಿಸಮ್ ಬೆಳೆದಿರೋದು. ಇಲ್ಲಿಂದ ಒಂದು ಎಂಟ್ರಿ ಫೀಸ್ ಇಕ್ಕಲಿ, ಅಲ್ಲೊಂದು ಎಂಟ್ರಿ ಫೀಸ್ ಇಕ್ಕೊಂಡು ಎಷ್ಟು ಟೂರಿಸಮ್ ಮಾಡ್ಬೋದಿತ್ತು. ಮೋಸ್ಟ್ಲಿ ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರ ಅದೆಲ್ಲ ಮಾಡಿರಲ್ಲ, ಇಲ್ಲಾಂದರೆ ಏನಕ್ಕೆ ಮಾಡಿಲ್ವೋ ನನಗಂತೂ ಗೊತ್ತಿಲ್ಲ. ಬಟ್ ಆ ಥರ ಒಂದು ಮಾಡಿದ್ರೆ ಚೆನ್ನಾಗಿರೋದು. ಇವಾಗ ರೋಡಿಂದ ಮ್ಯಾಪ್ ಹಾಕಿದ್ರೆ 1400 ಕಿಲೋಮೀಟರ್ಸ್ ಇದೆ ಶ್ರೀಲಂಕಾ ಅಂತ ತೋರಿಸ್ತೈತೆ. ಬಟ್ ರೋಡ್ ಇರೋ ಡೌಟು ಶ್ರೀಲಂಕಾಗೆ, ಗೊತ್ತಿಲ್ಲ. ಆ ಥರದ್ದು ಯಾವ್ದಾರ ಒಂದು ಅಡ್ವೆಂಚರ್ ಮಾಡಬೇಕು ಬಾಯ್ಸ್. ಹೋಯ್ತಾ ಇರೋದೆ ಶ್ರೀಲಂಕಾಗೇನೆ, ಚೆನ್ನಾಗಿರ್ತದೆ ಬೈಕಲ್ಲೇ ಹೋಗೋದಕ್ಕೆ.
ನೋಡೋಣ ಮುಂದೆ ರಿಸರ್ಚ್ ಎಲ್ಲ ಮಾಡಿ ರೋಡ್ ಗೀಡಿದ್ರೆ ಅದು ಮಾಡೇ ಬಿಡುವ. ಇವಾಗ ಹೋಗಿ ಫಸ್ಟ್ ತಿಂಡಿ ಮಾಡುವ, ಆಯಿತಾ? ನಮ್ಮ ಅರ್ಧಂಗೆ ಆಲ್ರೆಡಿ ಕಣ್ಣೆಲ್ಲ ಹಿಂಗೆ ಬೆಳ್ಳು ಮಾಡ್ತಿದ್ದಾಳೆ, ಹೊಟ್ಟೆ ಹಸಿತೈತೆ ಅಂತ. ನನಗೂ ಹಂಗೆ ಆಯ್ತೈತೆ. ಬನ್ನಿ ಬನ್ನಿ ಬನ್ನಿ.